ಶ್ರೀ ಕಲ್ಮೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಕಲ್ಮೇಶ್ವರ ಜಾತ್ರಾ ಮಹೋತ್ಸವ ಇದು ಹಿಂದೆ ಹಲವಾರು ವರ್ಷಗಳಿಂದ ಬಂದಂಥ ಸಂಪ್ರದಾಯ. ಈ ಜಾತ್ರಾ ಮಹೋತ್ಸವ ಅಂತಂತಂದರೆ ಯಾವತ್ತೂ ಇದು ಹಿಂದಿನ ಇತಿಹಾಸದ ಬಂದಂತಕ್ಕ ಒಂದು ಜಾತ್ರಾ. ನಾವು ಹಲವಾರು ನಮ್ಮ ಗ್ರಾಮದ ಗುರು ಹಿರಿಯರು ಹಾಗೂ ಯುವಕರು ಎಲ್ಲರೂ ನಮ್ಮ ಒಳ್ಳೆಯ ಭಕ್ತಿ ಭಾವನೆಯಿಂದ ನಡೆಸಿಕೊಂಡು ಬಂದಂಥ ಇದು ಪದ್ಧತಿ. ಇದು ಮಕರ ಸಂಕ್ರಾಂತಿಯ 14 ಅಥವಾ 15ನೇ ತಾರೀಕಿನಂದು ನಾವು ಹಿಂದಿನ ದಿನದಿಂದ ಮಾಡಿಕೊಂಡು ಬಂದಂಥ ಜಾತ್ರಾ ಮಹೋತ್ಸವ. ಮತ್ತು ನಮ್ಮ ಜಾತ್ರಾ ಮಹೋತ್ಸವದಲ್ಲಿ ವಿಶೇಷ ಏನಂತಂತಂದರೆ, ಇವತ್ತು ಕಲ್ಮೇಶ್ವರನಿಗೆ ರುದ್ರಾಭಿಷೇಕ, ಆ ನಂತರ ರಥೋತ್ಸವ, ನಂತರ ನಮ್ಮ ಎಲ್ಲ ಗುರು ಹಿರಿಯರು ಮತ್ತು ಯುವಕ ಮುಖಂಡರಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಂಥ ಪದ್ಧತಿ ಇದು. ಇವತ್ತಿನಿಲ್ಲ, 86ರಿಂದ ಮಾಡಿಕೊಂಡ ಅಂತ ಬಂದಂಥ ಒಂದು ಪದ್ಧತಿ. ಅಂದರೆ ಭಕ್ತರು ಹಿಂದಿನ ಒಂದು ಇತಿಹಾಸದಲ್ಲಿ ಸ್ವಲ್ಪ ರಥದಿಂದ ನಾವು ಅನ್ನ ಸಂತರ್ಪಣೆ, ಅನ್ನ, ಈ ಸಾಂಬಾರು ಇಂಥವೆಲ್ಲ ಮಾಡ್ಕೊತ ಬಂದಿದ್ದೇವೆ. ಈಗ ಬರ್ತಾ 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 ನಾವು ವಿಶೇಷಗಳೆಲ್ಲ ಸ್ವೀಟು, ಗೋಧಿ ಹುಗ್ಗಿ, ರೊಟ್ಟಿ, ಅನ್ನ ಸಂಪ್ರದಾಯ, ಬೂಂದಿ, ಹಲವಾರು ನಾವು ತಿನಿಸುಗಳಿಂದ ಮಾಡಿಕೊಂಡಂಥ ಒಂದು ಪದ್ಧತಿ. ಇಲ್ಲಿ ಸಹಸ್ರಾರು ಹಲವಾರು ಭಕ್ತರು ಕೂಡುವಂಥ ಜಾತ್ರಾ ಮಹೋತ್ಸವ ಇದು.
ಎಷ್ಟು ಮಂದಿ ಬರ್ತಾರೆ ಅಜ್ಜಾರ್ ಇಲ್ಲಿ?
ಒಂದು 50ರಿಂದ 60,000 ಜನ.
ಒಂದು 50ರಿಂದ 60,000 ಜನಸಂಖ್ಯೆ ಕೂಡುವಂಥ ಜಾತ್ರಾ ಮಹೋತ್ಸವ ಇದು. ಇದು ಹಿಂದಿನ ಹಿರಿಯರಿಂದ ಬಂದಂಥ ಒಂದು ಪದ್ಧತಿ ಇದು. ನಾವು ರಥೋತ್ಸವ ಆದ ತಕ್ಷಣ ಕಡುಬಿನ ಕಾಳಗ, 2 ದಿನ ಜಾತ್ರೆ ನಾವು ಅತಿ ಎಲ್ಲ ನಮ್ಮ ಗ್ರಾಮದ ಊರ ಹಿರಿಯರು ಮತ್ತು ಯುವ ಮುಖಂಡರಿಂದ ಮಾಡ್ತಕ್ಕಂಥ ಬಂದ ಒಂದು ಪದ್ಧತಿ ಇದು. ಈಗಾದ್ರೂ ಆ ಕಲ್ಮೇಶ್ವರನ ಹಂಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಇನ್ನು ಮುಂದಾದರೂ ನಾವು ಈ ಒಂದು ಪದ್ಧತಿ ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ನಾವು ಎಲ್ಲ ಭಕ್ತಾದಿಗಳಲ್ಲಿ ಬೇಡ್ಕೊಳ್ತಾ ಇದ್ದೇವೆ.